Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Darshan ನಟನೆಯ ಡೆವಿಲ್ ರಿಲೀಸ್ಗೆ ಕ್ಷಣಗಣನೆ ಆರಂಭ ಆಗಿದೆ. ರಾಜ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗುತ್ತೆ. ಬೆಳಗ್ಗೆ ಆರು ಮೂವತ್ತರಿಂದಲೇ ಎಲ್ಲ ಕಡೆ ಡೆವಿಲ್ ಶೋ ಆರಂಭ ಆಗುತ್ತೆ. ಥಿಯೇಟರ್ನಲ್ಲಿ ಡೆವಿಲ್ ಸ್ವಾಗತಕ್ಕೆ ಅಭಿಮಾನಿಗಳಿಂದ ಭರ್ಜರಿ ಆಗಿರುವಂಥ ಸಿದ್ಧತೆ ಅಂತೂ ನಡೀತಾ ಇದೆ. ನರ್ತಕಿ ಪ್ರಸನ್ನ ಥಿಯೇಟರ್ನಲ್ಲಿ ಕಟೌಟ್ಸ್ಗಳು ರಾರಾಜಿಸ್ತಾ ಇವೆ. ನರ್ತಕಿ ಚಿತ್ರಮಂದಿರದಲ್ಲಿ ಎಪ್ಪತ್ತೆರಡು ಅಡಿ ಕಟೌಟ್, ಇನ್ನು ಪ್ರಸನ್ನ ಥಿಯೇಟರ್ನಲ್ಲಿ ಅಲ್ಲಿ ಐವತ್ಮೂರು ಅಡಿ ಕಟೌಟನ್ನು ನಿರ್ಮಾಣ ಮಾಡಲಾಗಿದೆ. ಸೊ ಈ ರೀತಿಯಾಗಿ ಅಭಿಮಾನಿಗಳಿಂದ ತಯಾರಿ ಮಾಡಲಾಗ್ತಾ ಇರುವಂಥದ್ದು. ಪ್ರಸನ್ನ ಥಿಯೇಟರ್ನಲ್ಲಿ ಅಭಿಮಾನಿಗಳಿಂದ ಉತ್ಸವ ಬಂಡೆ, ಅಲ್ಲಿ ಮಹಾಕಾಳಮ್ಮ ಪ್ರತಿಷ್ಠಾಪನೆ ಇರುತ್ತೆ. ಸಿನಿಮಾ ನೋಡೋದಕ್ಕೆ ಬಂದವರಿಗೆ ಅನ್ನದಾನ ಕೂಡ ಇರುತ್ತೆ, ಸ್ವೀಟ್ ಹಂಚಿಕೆ ಕೂಡ ಮಾಡಲಾಗುತ್ತೆ. ಪ್ರಸನ್ನ ಚಿತ್ರಮಂದಿರ ಮುಂಭಾಗದಲ್ಲಿ ಈಗಾಗಲೇ ಹೌಸ್ಫುಲ್ ಆಗಿದೆ, ಎಲ್ಲವೂ ಟಿಕೆಟ್ಗಳು sold out. So Prasanna theatre ಮುಂದೆ ಅಭಿಮಾನಿಗಳಿಗೆ ವಿಶೇಷವಾಗಿರುವಂಥ ಸೂಚನೆ ಕೊಡಲಾಗಿದೆ. ಅಂದರೆ ಅಭಿಮಾನಿಗಳು ಯಾವುದೇ ರೀತಿಯ ಪರ ವಿರೋಧ ಘೋಷಣೆ ಕೂಗಬಾರದು ಅನ್ನುವಂಥದ್ದು, ಅಂದರೆ ಕೆಟ್ಟ ಪದಗಳಿಂದ ನಿಂದನೆ ಬೇಡ ಅನ್ನುವಂಥ ಪೋಸ್ಟ್. ಅದರ ಜೊತೆಗೆ ವಿಜಯಲಕ್ಷ್ಮಿ ಅವರು ಕೂಡ ಪೋಸ್ಟ್ ಹಾಕಿರುವಂಥದ್ದು. ಸಹಜವಾಗಿ ನೋವು ಇರುತ್ತೆ, ಒಳಗಡೆ ದರ್ಶನ್ ಇರಬೇಕಾದ್ರೆ ಹೊರಗಡೆ ಈ ರೀತಿಯಾಗಿ ಒಂದು ಸಂಭ್ರಮಾಚರಣೆ, ಹಬ್ಬದ ರೀತಿಯಲ್ಲಿ ವಾತಾವರಣ ಇದೆ, ಅದನ್ನು ನೋಡೋದಕ್ಕೆ ದರ್ಶನ ಇಲ್ವಾ ಇಲ್ವಲ್ಲ ಅನ್ನುವಂಥ ಬೇಸರ ಸಹಜವಾಗಿ ಇರುತ್ತೆ. ಅಭಿಮಾನಿಗಳಲ್ಲೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ, ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂಥೇಳಿ. ದರ್ಶನ್ ಕೂಡ ಪರಪ್ಪನ ಅಗ್ರಹಾರದಿಂದಲೇ ಒಂದು ಸಂದೇಶವನ್ನು ರವಾನೆ ಮಾಡಿರುವಂಥದ್ದು. ಸೊ ಹಂಗಾಗಿ ಒಟ್ಟಿನಲ್ಲಿ ಅಭಿಮಾನಿಗಳೇ ಮುಂದೆ ನಿಂತ್ಕೊಂಡು ಈ ಚಿತ್ರವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಧನ್ವೀರ್ ಅವರು ಆರು ಮೂವತ್ತರ ಶೋವನ್ನು ನೋಡ್ತಾ ಇದ್ದಾರೆ. ದರ್ಶನ್ ಪುತ್ರ ವಿನೀಶ್ ಅವರು ಕೂಡ ಇರ್ತಾರೆ. ಇನ್ನು ನಟಿ ರಚನಾ ರೈ ಕೂಡ ಈ ಚಿತ್ರವನ್ನು ನೋಡುವಂಥ ಸಾಧ್ಯತೆ ಇರುತ್ತೆ. ನರ್ತಕಿ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ವಿಜಯಲಕ್ಷ್ಮಿ ಅವರು ನೋಡ್ತಾರೆ. ಸೊ ಹಂಗಾಗಿ ನಾಳೆ ಹಬ್ಬದ ವಾತಾವರಣ. ದರ್ಶನ್ ಈ ಹಿಂದೆ ಸಾರಥಿ ಸಿನಿಮಾದಲ್ಲೂ ಕೂಡ ಇದೇ ರೀತಿಯ ವಾತಾವರಣ ಇತ್ತು. ಆವಾಗ ಭರ್ಜರಿ ಗೆಲುವು ಆಯಿತು, ಆ ಸಿನಿಮಾ ಸಕ್ಸಸ್ ಕೂಡ ಆಯಿತು. ಅದೇ ರೀತಿಯ ನಿರೀಕ್ಷೆನ ಅಭಿಮಾನಿಗಳಲ್ಲಿ ದರ್ಶನ್ ಮತ್ತು ಇಡೀ ಚಿತ್ರತಂಡಕ್ಕಿದೆ. ಕಾದು ನೋಡಬೇಕು ನಾಳೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಇರುತ್ತೆ ಅಂತೇಳಿ. ಆಗಾಗ ಈಗಾಗಲೇ ಟ್ರೇಲರ್ ನೋಡಿದ್ರೆ ಅದು ಗೊತ್ತಾಗತ್ತೆ ಯಾವ ರೀತಿ ಸಿನಿಮಾ ಇದೆ ಅನ್ನೋದು. ಎಲ್ಲ ದಾಖಲೆಗಳಂತೂ ಉಡಿಸ್ ಮಾಡಿವೆ, ಆದರೆ ದರ್ಶನ್ ಇಲ್ಲ ಅನ್ನುವಂಥ ಒಂದು ಬೇಸರ ಇದೆ. ಸೊ ಹಂಗಾಗಿ ನಾಳೆ ಮುನ್ನೂರಕ್ಕಿಂತ ಹೆಚ್ಚು ಚಿತ್ರಮಂದಿರದಲ್ಲಿ ಡೆವಿಲ್ ಸಿನಿಮಾ, ಬಹು ನಿರೀಕ್ಷಿತ ಸಿನಿಮಾ ಇದು. ಒಂದು ಆರಂಭದಲ್ಲಿ ಸಾಕಷ್ಟು ಗೊಂದಲ ಇತ್ತು, ಸೆನ್ಸಾರ್ ಕೊಡ್ತಾರಾ ಇಲ್ವಾ, ಆಗಿದೆ ಇಲ್ಲ ಅನ್ನೋದು. ಮಧ್ಯಾಹ್ನದ ಒಳಗಡೆ ಅದು ಕನ್ಫರ್ಮ್ ಆಯಿತು, ನಾಳೆನೇ ಫಿಲ್ಮ್ ರಿಲೀಸ್ ಆಗತ್ತೆ ಅನ್ನೋದು ಅದು ಕೂಡ ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಇದರ ಡ್ಯೂರೇಷನ್ ಅಂತ ಬಂದಾಗ ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷ, ಹತ್ತತ್ರ ಮೂರು ಗಂಟೆಯ ಸಿನಿಮಾ ಇದು.
ಸೊ ಸರ್ಟಿಫಿಕೇಟ್ ಕೂಡ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಈ ಈ ಚಿತ್ರತಂಡಕ್ಕೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಈ ಚಿತ್ರಕ್ಕೆ. ಸೊ ಹಂಗಾಗಿ ಅಭಿಮಾನಿಗಳು ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಕಾತುರದಿಂದ ಕಾಯ್ತಿದ್ದಾರೆ. ನೋಡಿ, ಅಭಿಮಾನಿಗಳಿಂದ ಅಲ್ಲಿ ಅನ್ನ ಸಂತರ್ಪಣೆ ಇದೆ, ಸ್ವೀಟ್ ಹಂಚಿಕೆ ಇರುತ್ತೆ, ಕಟೌಟ್ಗಳ ನಿರ್ಮಾಣ ಮಾಡಲಾಗಿದೆ. ಆಮೇಲೆ ಈಗ ಅಭಿಮಾನಿ ಕಡೆ ಅಭಿಮಾನಿ ಕಡೆಯಿಂದ ಒಂದು ಪೋಸ್ಟ್ ವೈರಲ್ ಆಗ್ತಾ ಇರುವಂಥದ್ದು, ಯಾರೇ ಬಂದರೂ ಕೂಡ ಯಾವುದೇ ರೀತಿಯಾಗಿ ಪರ ಮತ್ತು ವಿರೋಧ ಆ ರೀತಿಯ ಘೋಷಣೆಗಳು ಮಾಡಬಾರ್ದು, ಆ ರೀತಿಯ ಕೆಟ್ಟ ಪದಗಳ ಬಳಕೆ ಇರಬಾರ್ದು ಅಂಥೇಳಿ ಅಭಿಮಾನಿ ಕಡೆಯಿಂದ ಈ ರೀತಿಯ ಮನವಿ ಎಲ್ಲ ಅಭಿಮಾನಿಗಳಿಗೆ. ಆಮೇಲೆ ಬರುವಂಥ ಜನರಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತೇಳಿ ಅವರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅನ್ನ ಅನ್ನ ಸಂತರ್ಪಣೆ ಅಂತ ಕರಿತೀವಿ. ನೋಡ್ತಾ ಇದ್ರಿ ಚಿತ್ರಮಂದಿರದ ಮುಂಭಾಗದಲ್ಲಿ ಯಾವ ರೀತಿಯಾಗಿ ಕಟೌಟ್ಗಳ ಕಟೌಟ್ಗಳು ಇದ್ದಾವೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ರಾರಾಜಿಸ್ತಾ ಇದೆ ಅಂಥೇಳಿ. ಎಪ್ಪತ್ತೆರಡು ಅಡಿ ಮತ್ತು ಐವತ್ತ್ಮೂರು ಅಡಿ ಕಟೌಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ.